ಆರನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಐದನೇ ಪಾಠ ಮಳೆರಾಯನ ಹುಟ್ಟು. ಈ ಪಾಠದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸವನ್ನು ನೋಡೋಣ. ಬಿ ಎಸ್ ಪಾಂಡುರಂಗರಾವ್ ಅನ್ನುವರು ಇದನ್ನು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ಕೂಡ ಈಗ ಮಾಡಿಕೊಳ್ಳೋಣ. ನೋಡಿ, ಕೃತಿಕಾರರ ಪರಿಚಯವನ್ನು ನೇರವಾಗಿ ಪುಸ್ತಕದಿಂದ ಮಾಡಿದ್ದೀನಿ, ಏಕೆಂದರೆ ಸ್ವಲ್ಪವೇ ಕೊಟ್ಟಿದ್ದಾರೆ ಇಲ್ಲಿ ಕೂಡ. ಶ್ರೀ ಬಿ ಎಸ್ ಪಾಂಡುರಂಗರಾವ್ ನೋಡಿ, ಹತ್ತೊಂಬತ್ತು ನೂರ ಹದಿಮೂರರಿಂದ ಹತ್ತೊಂಬತ್ತು ನೂರ ತೊಂಬತ್ಮೂರು ಇವರ ಕಾಲ. ಮಕ್ಕಳ ಸಾಹಿತ್ಯ ರಚಿಸಿದ ಹಿರಿಯ ಲೇಖಕರಲ್ಲೊಬ್ಬರು. ಇವರು ನೂರಾರು ಕತೆ ಕವಿತೆಗಳನ್ನು ಬರೆದಿದ್ದಾರೆ. ಕಲ್ಲು ಸಕ್ಕರೆ ಬೆಟ್ಟ, ಶಾಲೆಯ ಶೂರರು, ಮೊಲರಾಯ ರಾಜನಾದಾಗ, ಮರವೇರಿದ ಹುಂಜ ಇವು ಇವರ ಕೆಲವು ಮಕ್ಕಳ ಕೃತಿಗಳು. ಕನ್ನಡ ಮಕ್ಕಳ ಸಾಹಿತ್ಯದ ಹೆಜ್ಜೆ ಎಂಬ ಕೃತಿಯನ್ನು ಬರೆದಿದ್ದಾರೆ. ನೋಡಿ, ಕನ್ನಡ ಮಕ್ಕಳ ಸಾಹಿತ್ಯದ ಹೆಜ್ಜೆ ಅನ್ನುವಂಥ ಕೃತಿಯನ್ನು ಕೂಡ ಇವರು ಬರೆದಿದ್ದಾರೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪದಗಳ ಅರ್ಥವಂತಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಅದನ್ನ ನೀವು ನೋಡ್ಕೋಬಹುದು. ಅಭ್ಯಾಸದಲ್ಲಿ ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ, ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಆಕಾಶವನ್ನು ಮುಟ್ಟಿತು. ಇನ್ನ ಎರಡನೇ ಪ್ರಶ್ನೆ ನೋಡಿ, ಲೋಕವೆಲ್ಲ ಏಕೆ ನಡುಗಿತು? ಲೋಕವೆಲ್ಲ ಏಕೆ ನಡುಗಿತು? ಸೂರ್ಯನು ಒಂದು ಸಲ ತಿರ್ರನೆ ತಿರುಗಲು ಲೋಕವೆಲ್ಲ ನಡುಗಿತು. ನೋಡಿ, ಸೂರ್ಯನಿಗೆ ಕೋಪ ಬಂದು ಆತ ಒಂದು ಸಲ ತಿರ್ರನೆ ಅಂತ ತಿರುಗ್ತಾನೆ. ಅಂದ್ರೆ ತುಂಬಾ ವೇಗವಾಗಿ ಆತ ತಿರ್ರನೆ ಅಂತ ಸುತ್ತಾಗಿ ತಿರುಗ್ತಾನೆ. ಆವಾಗ ಆತನ ಕೋಪಕ್ಕೆ, ಆತನ ಒಂದು ಶಾಖಕ್ಕೆ ಲೋಕವೆಲ್ಲ ನಡುಗ್ತದೆ ಅಂತ. ಸಮುದ್ರ ರಾಜ ಚೀರತೊಡಗಿದ್ದೇಕೆ? ನೋಡಿ, ಸಮುದ್ರ ರಾಜ ಏಕೆ ಚೀರತೊಡಗಿದ? ಸೂರ್ಯನ ಕಿರಣಗಳ ಕಾವಿನಿಂದ ಮೈಯೆಲ್ಲ ಕುದಿದು ಸಮುದ್ರ ರಾಜ ಚೀರತೊಡಗಿದನು. ನೋಡಿ, ಸೂರ್ಯನ ಕಿರಣಗಳಿಗೆ ಸೂರ್ಯನಿಗೆ ತುಂಬಾ ಸಿಟ್ಟು ಬಂದಿದೆ, ಆತ ಕಿಡಿಕಿಡಿಯಾಗಿದ್ದಾನೆ. ಸಮುದ್ರ ರಾಜನ ಮೇಲೆ ಆತನಿಗೆ ತುಂಬಾ ಸಿಟ್ಟು ಬಂದಿದೆ. ಆದ ಕಾರಣ ಆತ ಕಿಡಿಕಿಡಿಯಾಗಿ ತನ್ನ ಕಿರಣಗಳ ಕಾವನ್ನು ಸಮುದ್ರದ ಮೇಲೆ ಬಿಡ್ತಾ ಇದ್ದಾನೆ. ಹೀಗಾಗಿ ಸಮುದ್ರ ರಾಜನ ಮೈಯೆಲ್ಲ ಕುದ್ದು ಕುದಿದು ಆತ ಚೀರತೊಡಗಿದನು.
ಹಬೆಯಾಗಿ ಹೊರಟದ್ದು ಏನು? ನೋಡಿ, ಏನು ಹಬೆಯಾಗಿ ಹೊರಟಿತ್ತು? ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಮೈ ಬೆವರಿ ಆ ಬೆವರಿನ ನೀರು ಹಬೆಯಾಗಿ ಹೊರಡಿತ್ತು. ನೋಡಿ, ಏನು ಸೂರ್ಯನಿಗೆ ಕೋಪ ಬಂದಿತ್ತಲ್ಲ, ಆತ ಕಿಡಿಕಿಡಿಯಾಗಿದ್ದ. ಆತ ತನ್ನ ಒಂದು ಶಾಖದ ಕಿರಣಗಳನ್ನು ಸಮುದ್ರದ ಮೇಲೆ ಬಿಡ್ತಾನೆ. ಆಗ ಸಮುದ್ರ ರಾಜನ ಮೈಯೆಲ್ಲ ಬೆವರಿ ಬಿಡ್ತದೆ. ನಿಮ್ಗೆಲ್ಲ ಗೊತ್ತು, ಬಿಸಿಲಿನಲ್ಲಿ ಶಾಖದಲ್ಲಿ ಮೈ ಬೆವರ್ತದೆ. ಹಾಗೆ ಸಮುದ್ರ ರಾಜನ ಮೈ ಬೆವರಿ ಆ ಬೆವರಿನ ನೀರು ಹಬೆಯಾಗಿ ಹೊರಡಿತು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಸಮುದ್ರ ರಾಜ ಮೋಡಣ್ಣನಲ್ಲಿ ಏನು ಹೇಳ್ದ? ನೋಡಿ, ಒಂದು ವಾಕ್ಯದ ಪ್ರಶ್ನೋತ್ತರ ಆದ್ದರಿಂದ ಸಂಕ್ಷಿಪ್ತವಾಗಿ ಬರೆದಿದ್ದೀನಿ. ಸಮುದ್ರ ರಾಜ ಮೋಡಣ್ಣನಲ್ಲಿ ಏನು ಹೇಳ್ದ? ಸಮುದ್ರರಾಜ ಮೋಡಣ್ಣನಿಗೆ ಹೇಳ್ತಾನೆ, ನೀನು ಸೂರ್ಯನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಎಂದು ಹೇಳ್ದ. ನೋಡಿ, ಸು ಆತ ಹೇಳ್ತಾನೆ, ಸೂರ್ಯ ನನಗೆ ಶತ್ರು, ಆತ ನನ್ನ ಹಗೆ, ಅವನಿಗೆ ಹೀಗೆ ಮಾಡು ಅಂತೆಲ್ಲ ಹೇಳ್ತಾನೆ. ಅದನ್ನೇ ಸಂಕ್ಷಿಪ್ತವಾಗಿ ಮುಖ್ಯವಾದದ್ದನ್ನಷ್ಟೇ ಬರೆಯೋಣ ನಾವೀಗ. ಸಮುದ್ರ ರಾಜ ಮೋಡಣ್ಣನಿಗೆ ನೀನು ಸೂರ್ಯನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಎಂದು ಹೇಳಿದ. ನಿಮ್ಗೆಲ್ಲ ಗೊತ್ತಿದೆ, ಮೋಡ ಬಂತಂದ್ರೆ ಸೂರ್ಯ ಮರೆಯಾಗ್ಬಿಡ್ತಾನೆ. ಮೋಡದಲ್ಲಿ ಸೂರ್ಯ ಮರೆಯಾಗಿ ನಮಗೆ ಅವನ ಬಿಸಿಲು ಬಡಿಯೋದಿಲ್ಲ, ಅವನ ಬೆಳಕು ಮಬ್ಬಾಗ್ಬಿಡ್ತದೆ, ನೆರಳು ಬಂದ್ಬಿಡ್ತದೆ ಮೋಡ ಬಂತಂದ್ರೆ. ಹಾಗೆ ಆತ ಮೋಡ ಮೋಡಣ್ಣನಿಗೆ ಸೂರ್ಯನಿಗೆ ಹಾಗೆ ಮಾಡು, ಅವನ ಮುಖದ ಕಾಂತಿಯನ್ನು ಕಂಗೆಡಿಸು, ಅವನನ್ನು ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಅಂತ ಹೇಳ್ತಾನೆ ಸಮುದ್ರರಾಜ. ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು? ನೋಡಿ, ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಗ್ತದೆ? ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ನೋಡಿ, ಯಾವಾಗ ಮೋಡಣ್ಣ ಸೂರ್ಯನನ್ನು ಮರೆ ಮಾಡ್ತಾನೆ ಆಗ ಸೂರ್ಯನಿಂದ ಬರುವಂತಹ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿದವು. ಮುಂದೆ ಹಾಗೆ ನಿಮ್ಗೆ ಕೊಟ್ಟಿದ್ದೀನಿ ಮಾಹಿತಿ ಇರಲಿ ಅಂತ. ಗಿಡ ಮರಗಳು ಬಾಡಿದವು, ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಒಂದ್ ವೇಳೆ ಇದೇ ಪ್ರಶ್ನೆ ಎರಡು ಮಾರ್ಕ್ಸ್ಗೆ ಅಥವಾ ಎರಡು ವಾಕ್ಯಗಳಲ್ಲಿ ಬರ್ರಿ ಅಂತ ಕೇಳಿದ್ರೆ ಇದನ್ನು ಕೂಡ ನೀವು ಬರೀಬೇಕು. ಗಿಡ ಮರಗಳು ಬಾಡಿದವು, ಮನುಷ್ಯ ಪ್ರಾಣಿ ಸಾಯುವಂತಾಯಿತು ಅಂತ. ಇದು ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು ಅನ್ನೋದ್ರ ಬಗ್ಗೆ. ಇನ್ನ ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಮೋಡಣ್ಣನಿಗೆ ಬುದ್ಧಿ ಕಲಿಸ್ಬೇಕು ಅಂತ ತಿಳ್ಕೊಂಡು ಸೂರ್ಯ ಯಾರಲ್ಲಿ ಕೇಳ್ಕೊತಾನೆ? ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನಲ್ಲಿ ಕೇಳ್ಕೊಂಡ. ಆತ ಹೇಳ್ತಾನೆ, ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ತಿಳ್ಕೊಂಡು ಇವನಿಗೆ ಬುದ್ಧಿ ಕಲಿಸಲು ಸರಿಯಾದ ವ್ಯಕ್ತಿ ಅಂದ್ರೆ ಗಾಳಿರಾಯ ಅಂತ ತಿಳಿದುಕೊಂಡು ಗಾಳಿರಾಯನಲ್ಲಿ ಹೇಳ್ತಾನೆ, ನೀನು ಮೋಡಣ್ಣನಿಗೆ ಬುದ್ಧಿ ಕಲಿಸು ಅಂತ ಗಾಳಿರಾಯನಲ್ಲಿ ಕೇಳ್ಕೊತಾನೆ.
ಇನ್ನ ಎಂಟನೇ ಪ್ರಶ್ನೆ ನೋಡಿ, ನದಿ ಹೇಗೆ ಹುಟ್ಟಿತು? ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಲು ಮೋಡಣ್ಣ ಬೆಟ್ಟಕ್ಕೆ ಡಿಕ್ಕಿ ಹೊಡೆದ. ನೋಡಿ, ನದಿ ಹೇಗೆ ಹುಟ್ಟಿತು ಅನ್ನೋದನ್ನು ಒಂದು ವಾಕ್ಯದಲ್ಲಿ ಆದಷ್ಟು ಸಿಂಪಲ್ ಆಗಿ ಬರೆದಿದ್ದೀನಿ ನಿಮಗೆ. ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಲು ಮೋಡಣ್ಣ ಬೆಟ್ಟಕ್ಕೆ ಡಿಕ್ಕಿ ಹೊಡೆದ, ಮೋಡಣ್ಣನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು ಅಂತ. ಹೀಗೆ ನದಿ ಹುಟ್ಟುತ್ತದೆ ಅಂತ. ಇಲ್ಲದಿದ್ರೆ ನೀವು ಕೊನೆಗೆ ಅಷ್ಟೇ ಬರಿಬೋದು, ಮೋಡಣ್ಣನ ಅಳು ನೀರು ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು ಅಂತ. ಅದಕ್ಕೆ ಹಿನ್ನೆಲೆ ಇರಲಿ ಅಂತ ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಲು ಮೋಡಣ್ಣ ಬೆಟ್ಟಕ್ಕೆ ಡಿಕ್ಕಿ ಹೊಡೆದ, ಮೋಡಣ್ಣನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು ಅಂತ. ಅಂದ್ರೆ ಯಾವಾಗ ಮೋಡಣ್ಣ ಬೆಟ್ಟಕ್ಕೆ ಡಿಕ್ಕಿ ಹೊಡಿತಾನೆ, ಅವನಿಗೆ ನೋವಾಗಿ ಅವನಿಗೆ ಅಳು ಬಂದು ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು ಅಂತ ಲೇಖಕರು ವರ್ಣನೆ ಮಾಡಿದ್ದಾರೆ ಇಲ್ಲಿ. ಮೋಡಣ್ಣ ಯಾರಿಗೆ ಹೆದರುತ್ತಾನೆ? ನೋಡಿ, ಮೋಡಣ್ಣ ಗಾಳಿರಾಯನಿಗೆ ಹೆದರುತ್ತಾನೆ. ಮೋಡಣ್ಣ ಯಾರಿಗೆ ಹೆದರ್ತಾನೆ? ಗಾಳಿರಾಯನಿಗೆ ಹೆದರುತ್ತಾನೆ. ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ? ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ. ನೋಡಿ, ಆತ ತನ್ನ ಶಾಖವಾದ ಬಿಸಿಯಾದ ಕಿರಣಗಳಿಂದ ಅವನ ಮೈ ಕುದಿಯುವ ಹಾಗೆ ಮಾಡ್ತಾನೆ. ಆದ ಕಾರಣ ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ. ನೋಡಿ, ಈಗ ಒಂದು ವಾಕ್ಯದ ಪ್ರಶ್ನೆಗಳು ಮುಗಿದವು.
ಈ ಪಾಠದ ಉಳಿದ ಪ್ರಶ್ನೋತ್ತರಗಳನ್ನು ಹಾಗೂ ಭಾಷಾಭ್ಯಾಸವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ನಿಮ್ಮ ತರಗತಿಯ ಎಲ್ಲ ಪಾಠಗಳನ್ನು ಮಾಡಿದ್ದು, ಯಾವುದೇ ಪಾಠಗಳು ಉಳಿದಿದ್ದರೆ ಅವುಗಳನ್ನು ಕೂಡ ಈಗ ಮಾಡುತ್ತಿದ್ದೇವೆ. ತಪ್ಪದೇ ನಮ್ಮ Edu all-rounder ಚಾನಲ್ ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ತರಗತಿಯ ಎಲ್ಲ ಪಾಠಗಳನ್ನು ನೋಡಿರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ತಿಳಿಸಿರಿ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು.